ತುಂಬ ಆಗ್ತಿದೆ ಸರ್ ನಾಲ್ಕನೇ ಸಿನಿಮಾ ವಾಮನ ನಾವೇನು ಕಷ್ಟಪಟ್ಟು ಶ್ರಮ ಪಟ್ಟಿದ್ವೋ ಅದಕ್ಕೆ ತಕ್ಕನಂಗೆ ಪ್ರತಿಫಲ ಜನ ಕೊಡ್ತಾ ಇದ್ದಾರೆ ತುಂಬ ಖುಷಿ ಇದೆ ಜೊತೆಗೆ ನಾನು ಮೇನ್ಲಿ ಥ್ಯಾಂಕ್ಸ್ ಹೇಳ್ಬೇಕಾದ್ರೆ ಎಲ್ಲ ಕಡೆ ಅದನ್ನ ಹೇಳ್ತಿದೆ ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ ವಿಜಯಲಕ್ಷ್ಮಿ ಅಕ್ಕ ಹಾಗೂ ಎಲ್ಲ ನನ್ನ ದರ್ಶನ ಸೆಲೆಬ್ರಿಟೀಸ್ಗಳಿಗೆ ಹೃದಯ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಇಲ್ಲ ತುಂಬ ಖುಷಿ ಅವರು ಖುಷಿ ಪಟ್ರು ಸರ್ ಕ್ಲೀನ್ ಆ್ಯಂಡ್ ನೀಟ್ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ ಒಂದಷ್ಟು ಚೇಂಜಸ್ ಕೇಳಿದ್ರು ಅದು ಬಿಟ್ಟು ತುಂಬಾ ಇಷ್ಟಪಟ್ಟರು ಅವ್ರ ಇಲ್ಲ ಅದೊಂದು ಸಾಂಗ್ ಗ್ಲಿಮ್ಸ್ ಬಂದು ಹೋಗುತ್ತಲ್ಲ ಸೊ ಅದಕ್ಕೆ ಅದನ್ನ ಮ್ಯೂಸಿಕ್ ಪ್ಲಾನ್ ಮಾಡಿಲ್ಲ ದರ್ಶನ್ ಸರ್ ಆಯ್ತು ಹಾಕಿ ಆ ಥರದಲ್ಲ ಕಂಪ್ಲೀಟ್ಲಿ ಎಂಜಾಯ್ ಮಾಡಿದ್ರು ಅವರು ಸಿನಿಮಾ ಅದೇ ತಾಯಿ ಸೆಂಟಿಮೆಂಟು ಆಮೇಲೆ ತಂದೆದು ನೀವು ಹೇಳಿದ್ರಲ್ಲ ಅದೇ ಅವರು ಕಂಪ್ಲೀಟ್ ಅದೇ ಇಷ್ಟ ಆಗಿರೋದು ಕಂಪ್ಲೀಟ್ ಆಮೇಲೆ ಫ್ರೆಂಡ್ಶಿಪ್ ತುಂಬ ಖುಷಿ ಆಗಿರುತ್ತೆ ಯಾಕಂದರೆ ಒಬ್ಬ ಕಲಾವಿದ್ರು ಅದು ಅಷ್ಟೇ ಚಪ್ಪಾಳೆ ಅಷ್ಟೊಂದು ವರ್ಷ ಆಗಿತ್ತು ನಮ್ಮ ಬಂದು ಸಿನಿಮಾ ಬಂದು ಸೊ ಇವತ್ತು ಖುಷಿ ಫುಲ್ಫಿಲ್ ಆಗಿದೆ ಆಲ್ ಗ್ರೇಟ್ಸ್ ಮೈ ಅರ್ಜು ಫೈಟ್ ಮಾಸ್ಟರ್ ಅರ್ಜುನ್ ಸರ್ ಮತ್ತು ನಮ್ಮ ವಿಕ್ರಮ್ ಮಾಸ್ಟರ್ ಇಬ್ಬರು ಸೇರಿ ನಮ್ಗೆ ಒಂದು ಪ್ರಾಕ್ಟೀಸ್ ಕೊಟ್ಟು ಹೋಗಿ ಏನು ಮಾಡಬೇಕು ಸಲ ಅದೆಲ್ಲ ಪ್ಲ್ಯಾನ್ ಮಾಡಿ ಮಾಡಿಸ್ತೀವಿ ಹಾಂ ಈಗ ಪ್ರಸನ್ನಾಗಿ ಮತ್ತು ಸಿದ್ದೇಶ್ವರ ಥಿಯೇಟರ್ ವಿಸಿಟ್ ಮಾಡೋ ಪ್ಲ್ಯಾನ್ ಇದೆ ಅದು ಕಾಣಿ ಬಂದ್ರೆ ಹೋಗಿ ಬರ್ತಿಲ್ಲ ಸರ್ ಹಾಂ ಖುಷ ಸರ್ ಅದೇ ಹೇಳಿ ಸರ್ ಆಗ ಮನಸ್ಸಲ್ಲಿ ನಾವು ಸದ್ಯ ಒಂದು ಕೆಲಸ ಮಾಡಿದ್ರೆ ಅದಕ್ಕೆ ಪ್ರತಿಫಲ ದೇವ್ರಿಗೆ ಕೊಡ್ತಾರೆ ಅದಕ್ಕೆ ಇದು ಭೂ ಆಗುತ್ತೆ ಅನ್ಸುತ್ತೆ ಎಸ್ ಮೇಡಮ್ ಹ್ಞೂ ಕಂಪ್ಲೀಟ್ ಸಿನಿಮಾನೇ ಇಷ್ಟ ಆಗಿದೆ ಆ ಥರ ಮತ್ತೆ ಮುಂದೆ ಬನ್ನಿ ನೀವು ಅಲ್ಲಿ ನಿಮ್ಗೆ ಕೊಂಡ್ಕೊಂಡ್ರಿ ಅದೇ ಕಂಪ್ಲೀಟ್ ಸಿನಿಮಾನೇ ಇಷ್ಟ ಆಗಿದೆ ಬಟ್ ಅವ್ರ ಫ್ರೆಂಡ್ಶಿಪ್ ತಾಯಿ ಸೆಂಟಿಮೆಂಟ್ ಆ ಸೀಕ್ವೆನ್ಸ್ಗಳು ತುಂಬ ಇಷ್ಟಪಟ್ಟಿದೆ ಸರ್ ಅಣ್ಣ ಹೇಗೆ ಸರ್ ಹೇಳಿದ ಅಷ್ಟೇ ಆ ಇಷ್ಟ ಇಷ್ಟಪಟ್ಟಿದ್ದಾರೆ ಮುದ್ದು ಇಷ್ಟ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು